ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾವು ಕೆಲವೊಂದು ಮೆಮೊರಿ ಬೂಸ್ಟರ್ಸ್ ಬಗ್ಗೆ ತಿಳ್ಕೊಂಡಿದ್ವಿ. ಪಂಚಗವ್ಯ ಘೃತ, ಕುಷ್ಮಾಂಡ ಇವೆಲ್ಲದ್ರ ಬಗ್ಗೆ ನಾವು ಚೆನ್ನಾಗಿ ಅರ್ಥಕೊಂಡ್ವಿ. ಇವತ್ತಿನ ಸಂಚಿಕೆಯಲ್ಲಿ ಮತ್ತಷ್ಟು ಈ ಥರದ ಒಂದು ನೆನಪಿನ ಶಕ್ತಿ, ಮಾನಸಿಕಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ದ್ರವ್ಯಗಳ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಮೊದಲನೇದಾಗಿ ಚಾಕಾಯಿ, ಇದನ್ನು ನಟ್ ಮೆಗ್ ಅಂತ ಇಂಗ್ಲೀಷ್ನಲ್ಲಿ ಕರೆಯುವಂಥದ್ದು. ದೇಹದಲ್ಲಿ ಯಾವಾಗ ವಾತ ಅಥವಾ ವಾತದೋಷ ಜಾಸ್ತಿ ಆಗುತ್ತೋ ಆವಾಗೆಲ್ಲ ನಮಗೆ ಏನಾಗುತ್ತೆ, ಮನಸ್ಸಿನ ಅಸ್ಥಿರತೆ ಆಗುತ್ತೆ, ಚಂಚಲತೆ ಆಗುತ್ತೆ, ಆಂಗ್ಸೈಟಿ ಆಗುತ್ತೆ, ಬೇಡವಾದಂತಹ ಆಲೋಚನೆಗಳು, ಒಂಥರ ರೇಸಿಂಗ್ ಥಾಟ್ಸ್ ಮನಸ್ಸಿನಲ್ಲಿ ಓಡ್ತಾ ಇರುತ್ತೆ. ಇದು ಯಾವಾಗ ಆಗುತ್ತೆ? ವಾತ ದೇಹದಲ್ಲಿ ಜಾಸ್ತಿ ಆದಾಗ. ಈ ಥರದ ಸಮಸ್ಯೆಗಳು ಕಂಡು ಬಂದಲ್ಲಿ ಈ ಜಾಕಾಯಿ ಆರ್ ನಟ್ ಮೆಗ್ ಏನಿರುತ್ತಲ್ಲ, ಇದು ಬಹಳ ಉಪಯುಕ್ತ. ಇದು ವಾತ ಶಾಮಕ ಅಂತ ಹೇಳುವಂಥದ್ದು. ಹಾಗಿದ್ರೆ ಇದನ್ನು ಹೇಗೆ ನಾವು ಬಳಕೆ ಮಾಡಬೇಕು ಜಾಕಾಯಿನ ಅಂತಂತಂದರೆ, ಈ ಜಾಕಾಯಿನ ಸಾಣೆಕಲ್ ಮೇಲೆ ಹಾಲಿನಲ್ಲಿ ಸ್ವಲ್ಪ ತೇದ್ಬಿಟ್ಟು ಹಣೆ ಮೇಲೆ ತಾವು ಹಚ್ಕೋಬೋದು. ಹೆಡ್ಡೇಕ್ ಇರ್ಬೋದು, ನಿದ್ರೆ ಬರದೇ ಇರುವಂಥದ್ದು ಇರ್ಬೋದು, ಆಗ ಕೂಡ ತಮಗೆ ಬಹಳ ಉಪಯುಕ್ತ ಆಗುವಂಥದ್ದು. ಅದ್ರ ಜೊತೆಗೆ ಯಾವುದೇ ರೀತಿಯಾದಂತಹ ನರ್ವ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಈ ಜಾಕಾಯಿ ಬಹಳ ಉಪಯುಕ್ತ. ಮತ್ತೊಂದು ವಿಧ ಜಾಕಾಯಿನ ಹೇಗೆ ಬಳಸ್ಕೋಬೋದು ಅಂತಂತಂದರೆ, ಇದನ್ನು ಚೂರ್ಣದ ರೂಪದಲ್ಲಿ, ಚೂರ್ಣ ಅಂತಂದರೆ ಬಹಳ ಕಡಿಮೆ ಕ್ವಾಂಟಿಟಿ ತೊಗೋಬೇಕು. ಹಾಫ್ ಟೀ ಸ್ಪೂನ್ ಅಷ್ಟು ಚೂರ್ಣವನ್ನು ಯಾರಿಗೆ ನಿದ್ರಾಹೀನತೆ ಇರುತ್ತೋ ಅಂಥವರು ಎಮ್ಮೆ ಹಾಲಿನಲ್ಲಿ ತಾವು ಇದನ್ನು ಬೆರಕೆ ಮಾಡಿ ರಾತ್ರಿ ಹೊತ್ತು ಮಲಗೋಕೆ ಮುಂಚೆ ಸೇವನೆ ಮಾಡ್ಕೋಬೋದು. ಯಾಕೆ ಎಮ್ಮೆ ಹಾಲು ಅಂತಂದರೆ, ಎಮ್ಮೆ ಹಾಲು ನಿದ್ರಾ ಜನನ. ಸೊ ಹಾಗಾಗಿ ನಟ್ಮೆಗ್ ಪ್ಲಸ್ ಎಮ್ಮೆ ಹಾಲು ನಿಮಗೆ ಇನ್ಸೋಮ್ನಿಯಾ ಪ್ರಾಬ್ಲಮ್ಸ್ಗೂ ಭಾಳ ಉಪಯುಕ್ತ. ಜೊತೆಗೆ ಮನಸ್ಸನ್ನು ಕೂಡ ಶಾಂತ ರೀತಿಯಿಂದ ಇಡಲಿಕ್ಕೂ ಬಹಳ ಉಪಯುಕ್ತ. ನಾ ಹೇಳ್ದಂಗೆ ಇದು ವಾತ ಶಾಮಕ. ವಚ ಅಥವಾ ಬಜೆ ಅಂತ ಕನ್ನಡದಲ್ಲಿ ಹೇಳುವಂಥದ್ದು. ಇದರ ಪ್ರಭಾವ ಅಥವಾ ಸ್ಪೆಷಲ್ ಎಫೆಕ್ಟ್ ಅಂತ ಅಂದರೆ ಮೇಧ್ಯ, ಬುದ್ಧಿಶಕ್ತಿ, ಸ್ಮರಣಶಕ್ತಿ, ವಾಕ್ಶಕ್ತಿ, ಧಾರಣಶಕ್ತಿ ಇವೆಲ್ಲವನ್ನು ಹೆಚ್ಚು ಮಾಡುವಂತಹ ಒಂದು ಸ್ಪೆಷಲ್ ಎಫೆಕ್ಟು ಬಜೆನಲ್ಲಿ ಇರುವಂಥದ್ದು. ಸ್ಪೆಷಲಿ ಮಕ್ಕಳು ಯಾರು ತೊದಲ್ತಾ ಇರ್ತಾರೆ ಅಥವಾ ಮಾತು ಸರಿಯಾಗಿ ಬರ್ತಾ ಇರಲ್ಲ, ಅಂಥವರಲ್ಲಿ ಈ ಬಜೆಯನ್ನು ತೇದು ನಾಲ್ಗೆ ಮೇಲೆ ಹಚ್ಚಿದ್ರೆ ಇದು ಕೂಡ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು. ನಾನು ಹೇಳಿದೆ ವಾಕ್ಶಕ್ತಿಯನ್ನು ಕೂಡ, ವಾಕ್ ಅಂದರೆ ಸ್ಪೀಚ್, ಅದನ್ನು ಕೂಡ ಸರಿಪಡಿಸುವಂತಹ ಒಂದು ಶಕ್ತಿ ಬಜೆನಲ್ಲಿ ಇರುವಂಥದ್ದು. ಇದು ತಮೋದೋಷ ಏನಿರುತ್ತೆ, ತಮೋದೋಷದ ಆವರಣವನ್ನು ಕಂಪ್ಲೀಟಾಗಿ ನಿವಾರಣೆ ಮಾಡಿ ಒಂದು ರೀತಿಯಾದಂತಹ ಚೇತನಾ ಶಕ್ತಿಯನ್ನು ಕೊಡುವಂತಹ ಶಕ್ತಿ ಈ ಒಂದು ಬಜೆನಲ್ಲಿ ಇರುವಂಥದ್ದು. ಹಾಗಾಗಿ ಎಲ್ಲ ರೀತಿಯಾದಂತಹ ಮಾನಸಿಕ ವಿಕಾರಗಳಿಗೆ ಈ ಒಂದು ದ್ರವ್ಯವನ್ನು ಬಳಸಲಾಗುತ್ತೆ ವೀಕ್ಷಕರೇ. ಇನ್ನು ಇದನ್ನು ಹೇಗೆ ಸೇವನೆ ಮಾಡಬೇಕು? ಬಹಳಷ್ಟು ಒಂದು ಕಡಿಮೆ ಪ್ರಮಾಣದಲ್ಲಿ ಇದನ್ನು ಸೇವನೆ ಮಾಡುವಂಥದ್ದು. Almost like 125 milligrams to 500 milligrams ತನಕ ಮಾತ್ರ ಇದನ್ನು ಸೇವನೆ ಮಾಡುವಂಥದ್ದು. ಇದು ತೀಕ್ಷ್ಣ ಮತ್ತು ಉಷ್ಣ ಗುಣ ಆಗಿರೋದ್ರಿಂದ ಬಹಳ ಒಂದು ಹುಷಾರಾಗಿ ಸೇವನೆ ಮಾಡಬೇಕು. ಯಾಕೆಂದರೆ ಇದು ತೀಕ್ಷ್ಣ ಒಂದು ಹೀಟನ್ನು ಕ್ರಿಯೇಟ್ ಮಾಡುತ್ತೆ ಅಥವಾ ಉಷ್ಣವನ್ನು ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಮಕ್ಕಳಿಗೂ ಕೂಡ ಬಹಳ ಒಂದು ಕಡಿಮೆ ಪ್ರಮಾಣದಲ್ಲಿ ಕೊಡುವಂಥದ್ದು. ದೊಡ್ಡವರು ಕೂಡ 2ರಿಂದ 3 ಚಿಟಿಕೆಯಷ್ಟು ಇದನ್ನು ಸೇವನೆ ಮಾಡ್ಬೋದು. ಇನ್ನು ಯಾರಲ್ಲಿ ಆ್ಯಸಿಡಿಟಿ ಅಥವಾ ಪಿತ್ತ ಜಾಸ್ತಿ ಇದೆ ಅನ್ನೋ ಪಕ್ಷದಲ್ಲಿ ಬಜೆ ಜೊತೆಗೆ ಜ್ಯೇಷ್ಠ ಮಧುವನ್ನು ಸೇರಿಸಿ ಜೇನುತುಪ್ಪ ಅಥವಾ ಹಾಲಲ್ಲಿ ಕಲಸಿ ಇದನ್ನು ಸೇವನೆ ಮಾಡ್ಕೋಬೋದು. ಆಗ ಪಿತ್ತ ಕೂಡ ದೇಹದಲ್ಲಿ ಕಡಿಮೆ ಆಗೋದಂತ ನಾವು ನೋಡ್ಬೋದು ವೀಕ್ಷಕರೇ. ಇದಿಷ್ಟು ಇವತ್ತು ನಾವು ಬಜೆ ಬಗ್ಗೆ ತಿಳ್ಕೊಂಡಿದ್ದೀವಿ. ಇದನ್ನು ಯುಕ್ತಿಪೂರ್ವಕವಾಗಿ ಅಥವಾ ಒಂದು ಸರಿಯಾದ ರೀತಿಯಲ್ಲಿ ನೋಡಿಕೊಂಡು ಸೇವನೆ ಮಾಡುವಂಥದ್ದು. ನಿಮಗೆ ಬಜೆ ಅಕಸ್ಮಾತು ನಿಮಗೆ ರಾ ಫಾರ್ಮಲ್ಲಿ ಸಿಕ್ಕಲಿಲ್ಲ ಅಂದರೆ ಚೂರ್ಣದ ಫಾರ್ಮಲ್ಲೂ ಕೂಡ ನಾನು ಹೇಳಿದಾಗೆ ಒಂದು ಅರ್ಧ ಚಮಚ ತೊಗೋಬೇಕು. ಇಲ್ಲ ನಿಮಗೆ ರಾ ಫಾರ್ಮಲ್ಲಿ ನಿಮಗೆ ಬಜೆ ಸಿಕ್ಕಿದ್ರೆ ಅದನ್ನು ಚೆನ್ನಾಗಿ ಸಾಣೆ ಕಲ್ ಮೇಲೆ ತೇದು ಇಲ್ಲ ಮತ್ತು ಜೇನುತುಪ್ಪ ದಲ್ಲಿ ಮಿಕ್ಸ್ ಮಾಡಿ ನಾಲ್ಗೆ ಮೇಲೆ ಮಕ್ಕಳಲ್ಲಿ ಹಚ್ಚಿದ್ರೆ, ಜ್ಯೇಷ್ಠ ಮಧುವನ್ನು ಆ್ಯಡ್ ಮಾಡಿಕೊಂಡು ಮಕ್ಕಳಿಗೆ ಹಚ್ಚಿದ್ರೆ ಇದು ಒಂದು ಬೆಳವಣಿಗೆಗೆ ಮತ್ತು ಒಂದು ಸ್ಪೀಚ್ಗೆ, ಮೆಮೊರಿಗೆ ಒಂದು ಬಹಳಷ್ಟು ಒಂದು ಉಪಯುಕ್ತ ಅಂತ ನಾನು ಹೇಳ್ಬೋದು ವೀಕ್ಷಕರೇ. ನೋಡಿದ್ರಲ್ಲ ವೀಕ್ಷಕರೇ, ನಾವು ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಅಥವಾ ದಿನನಿತ್ಯದ ಒಂದು ಒತ್ತಡ ಅಥವಾ ಸ್ಟ್ರೆಸ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ayurveda ಶಾಸ್ತ್ರದಲ್ಲಿ ಯಾವೆಲ್ಲ Super Foods ಹೇಳಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಪಂಚಗವ್ಯ ಘೃತ ಆಗಿರ್ಬೋದು, ಕೂಷ್ಮಾಂಡ ಆಗಿರ್ಬೋದು, ಜಾಕಾಯಿ ಆಗಿರ್ಬೋದು, ವಚ ಆಗಿರ್ಬೋದು, ಇವು ಎಲ್ಲವೂ ಒಂದು ರೀತಿಯಾದಂತಹ ಒಂದು Super Foods ನಾವು ಒಂದು ಯುಕ್ತಿಪೂರ್ವಕವಾಗಿ ಇದನ್ನು ನಾವು ಸೇವನೆ ಮಾಡ್ಕೊತ ಬಂದರೆ ನಮಗೆ ಆದಷ್ಟು ಒಂದು ಒಳ್ಳೆಯ ರಿಸಲ್ಟ್ಸ್ ಖಂಡಿತ ಸಿಗುತ್ತೆ. ನಿಮಗೆ ಆದರೂ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಡೌಟ್ಸ್ ಬಂದರೆ ನೀವು ನುರಿತ ವೈದ್ಯರನ್ನು ಭೇಟಿ ಮಾಡಿ ಯಾವ ರೀತಿ ಸೇವನೆ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಇದನ್ನು ಸೇವನೆ ಮಾಡ್ತಾ ಹೋಗ್ಬೋದು ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು Super Foods ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.